ಇದು ಯಾವ್ದೋ ಒಂದು ಟಿ ವಿ.
ಅಲ್ಲ ಕೇ ಕೇ ಅಲ್ಲ ಅಲ್ಲ ಕೇಳಿದ್ರೆ ತಪ್ಪಾಗತ್ತೆ, ಯಾಕಂದ್ರೆ
ಇಲ್ಲ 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 ಸರ್, ಖಂಡಿತ ತಪ್ಪಲ್ಲ ಸರ್.
ಯಾಕೆ ತಪ್ಪು ಹೇಳ್ತೀನಿ ಹೇಳ್ ಹೇಳ್ತೀನಿ ಯಾರಿಗೆ ಕರೆದ್ರಿ ನೀವು?
ಇದಕ್ಕೆ ಮೊನ್ನೆ ನಾನು ಕರೆದು ಕ್ಲಾರಿಫಿಕೇಶನ್ ಕೊಟ್ಟು ಎಲ್ಲರನ್ನೂ ಕರೆದಿದ್ದೆ ಸರ್.
ಎಲ್ಲರೂ ಅಂದ್ರೆ ಯಾರು, ಹೇಗೆ?
ಅಂದ್ರೆ ನನಗೆ ಯಾರ್ಯಾರು ಬ- ಗ- ಗೊತ್ತಿತ್ತು, ಸುಧೀಂದ್ರ ವೆಂಕಟೇಶ್ ಅವ್ರಿಗೆ ಹೇಳಿದ್ದೆ ಸರ್, ಎಲ್ಲಾರನ್ನೂ ಪ್ರೆಸ್ ಮೀಡಿಯಾದವ್ರನ್ನ ಕರೀರಿ, ನಾನು ಮಾತಾಡೋದಿದೆ ಅಂತ. ಅವ್ರು ಕರೆದಿದ್ರು, ಎಷ್ಟು ಜನ ಬಂದಿದ್ರು ಅವ್ರ ಹತ್ರ ನಾನು ಮಾತಾಡಿದ್ದೀನಿ.
ಓಕೆ ಓಕೆ ಓಕೆ
ಹಾ, ಅಂದ್ರೆ ನೀವು ಕೇಳ್ತಾ ಇದ್ರಲ್ಲ ಗ್ರಾಫಿಕ್ಸ್ನವ್ರದ್ದು ಯಾರ್ದು ಅಂತ, ಒಂದು ಒಬ್ರು ಯಾರೋ ಐವತ್ತು ಲಕ್ಷ ಅಂತಂದ್ರು, ಇನ್ನೊಬ್ರು ಯಾರೋ ಒಂದ್ ಕೋಟಿ ಅಂತಂದ್ರು, ಇನ್ನೊಬ್ರು ಯಾರೋ ಫೋನ್ ಮಾಡ್ಬಿಟ್ಟು ಇಪ್ಪತ್ತು ಕೋಟಿ ಅಂತ ಹೇಳ್ತಾ ಇದಾರೆ ಸರ್. ಯಾರೋ ಯಾವ್ದೋ ಒಂದು ಪವರ್ ಟಿವಿ ಅನ್ನೋದ್ರಲ್ಲಿ ನೋಡಿದೆ, ಮೋಸ್ಟ್ಲಿ ನನಗಿನ್ನ ಜಾಸ್ತಿ ಅವ್ರಿಗೆ ಗೊತ್ತಿರುತ್ತೆ ಅನ್ಸುತ್ತೆ ಡೀಟೇಲ್ಸ್. ಆ ಡೀಟೇಲ್ಸ್ ಬಂದಾದ್ಮೇಲೆ ಇಪ್ಪತ್ತು ಕೋಟಿನ ಒಂದ್ ಲಕ್ಷ ಒಂದ್ ಕೋಟಿನ ಐವತ್ತು ಲಕ್ಷನ ಅನ್ನೋದನ್ನ ತಿಳ್ಕೊಂಡು ನೆಕ್ಸ್ಟ್ ಮಾತಾಡ್ತೀನಿ ಸರ್. ಯಾಕೆಂತಂದ್ರೆ ನನಗಿನ್ನ ಜಾಸ್ತಿ ಅವ್ರಿಗೆ ಗೊತ್ತಿರುತ್ತೆ ಅನ್ಕೋತೀನಿ ನಾನು. ಯಾರು ನನ್ನ ಬಗ್ಗೆ ಪ್ರಚಾರ ಇದು ಏನೋ ನ್ಯೂಸ್ ಮಾಡಿದಾರಲ್ಲ, ಅವ್ರ ಆಧಾರಗಳು ಇಟ್ಕೋಬೇಕಲ್ವ ಸರ್ ನನ್ನ ಹತ್ರ ನ್ಯೂಸ್ ಮಾಡೋಕ್ಕಿಂತ ಮುಂಚೆ ಏನ್ ತಗೊಂಡಿದೀವಿ ಏನು ಅಂತ.
ಅಲ್ಲ, ಯಾರಾದ್ರೂ ಹೇಳಿ.
ಅಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಒಬ್ರು ಐವತ್ತು ಲಕ್ಷ ಹೇಳ್ತಾ ಇದಾರೆ, ಇನ್ನೊಂದು ಒಂದ್ ಕೋಟಿ ಹೇಳ್ತಾ ಇದಾರೆ, ಇನ್ನೊಂದು ಒಬ್ಬ ಯಾರೋ ಇಪ್ಪತ್ತು ಕೋಟಿ ಒಂದು ಯಾವ್ದೋ ಬಿಲ್ಡಿಂಗೇ ತಗೊಂಡ್ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು. ಜಸ್ಟ್ ಅಷ್ಟೆಲ್ಲ ಬೇಡ sir, just five thousand rupees ನನ್ನ ಬಗ್ಗೆ ಏನಾದ್ರೂ ತಗೊಂಡಿದ್ದೀನಿ ಅಂತ ಜಸ್ಟ್ ಐದು ಸಾವಿರ ರೂಪಾಯಿ ಕೊಟ್ರೆ ನಾನು ಒಂದು ಕೋಟಿ ಕೊಡ್ತೀನಿ ಸರ್. ಐದು ಸಾವಿರ ತಗೊಂಡಿದ್ದೀನಿ ಅಂತ ಹೇಳಿ ತೋರ್ಸಿದ್ರೆ ಒಂದು ಕೋಟಿ ರೂಪಾಯಿ ಕೊಡ್ತೀನಿ. ಇದು ಪ್ರೆಸ್ ಮುಂದೆ ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ ಸರ್.
ಬೇಡ, ಅಲ್ಲಲ್ಲ ಅಲ್ಲಲ್ಲ, ಐದು ಸಾವಿರದ ವಿಷಯ ಬೇಡ.
ಸಾಕಾ ಸರ್?
ಅದು ಅಲ್ಲ, ಅದೇನೋ ನಡಿ ಒಂದು ನಿಮಿಷ ಒಂದು ನಿಮಿಷ ಅದೇನೋ ನಡೀತಾ ಇದೆಯಲ್ಲ ಲೀಗಲ್ ಇದು ಕಾನೂನು, ಅದು ಅಲ್ಲಿ ಗೊತ್ತಾಗತ್ತೆ.
ಅಲ್ಲ ಅಲ್ಲ ಅಲ್ಲ, ಹೇಳಿರೋದು ಒಂದೇ ಒಂದೇ ನಡೀಲಿ ಸರ್, ನಡೆದಾದ್ಮೇಲೆ ಮಾತಾಡ್ಬೇಕು ಸರ್.
ಅದೇ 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 ಅಲ್ಲಿ ಅಲ್ಲಿ ನೀವು ಮಾತಾಡೋಣ.
ಅಂದ್ರೆ ಹೆಸರೇ ಇಲ್ಲದೆ ಉದ್ದೇಶಪೂರ್ವಕವಾಗಿ ಮಾಡುವಂಥದ್ದನ್ನ ತಪ್ಪು ಅಂತ ಹೇಳ್ತೀನಿ ಅಲ್ವಾ? ಇವಾಗ ನಿರ್ಮಾಪಕರು ಹೇಳಿದ್ರಲ್ಲ, ನನ್ನ ಬಗ್ಗೆ ಕಂಪ್ಲೇಂಟ್ ಮಾಡಿಲ್ಲ, ನನ್ನ ಬಗ್ಗೆ ಎಫ್ ಐ ಆರ್ ಇಲ್ಲ, ಇನ್ನೊಂದಿಲ್ಲ ಅಂತಂದಾಗ, ನೆನ್ನೆ ನಾನೇ ನೋಡ್ತಾ ಇದ್ದೀನಿ ಮನೇಲಿ ಕೂತ್ಕೊಂಡು ನನ್ನ ಹೆಂಡತಿ ಮಕ್ಳ ಜೊತೆ ಆಟ, ನನ್ನ ಮಗನ ಜೊತೆ ಆಟ ಆಡ್ತಾ ಇರ್ಬೇಕಾರೆ, ಓ A P Arjun arrest arrest ಅಂತ ಬರ್ತಾ ಇದೆ. ನಮ್ಮ ಅಮ್ಮನ ಪಕ್ಕದಲ್ಲಿ ಕೂತಿದ್ದೀನಿ, ಹೆಂಗಾಗ್ಬೇಕು ನನಗೆ?
ಯಾವುದು ಚಾನಲಲ್ಲಿ ಬರ್ತಾ ಇತ್ತಾ ಸುದ್ದಿ ಚ ಅಲ್ಲ,
ಆ ಹೌದು, ಬರ್ತಾ ಇತ್ತು.
ಅರೆಸ್ಟ್ ಅಂದರೆ ಸ್ಟೇಷನಲ್ಲಿ ಕರೆದ್ರೂ ಅದನ್ನ ಅರೆಸ್ಟ್ ಅಂತ ಅನ್ಕೋ ಗೊತ್ತಿಲ್ಲದೆ ಇರ್ಬೋದು.
ಆ ಇಲ್ಲ ಇಲ್ಲ, ಅದು ಹದಿನೈದು ದಿನಕ್ಕೆ ಮುಂಚೆ ಅವ್ನ್ ಬಂದು ಯಾರು ತಗೊಂಡು ನಮ್ಮ ಹತ್ರ ಮೋಸ ಮಾಡಿ ಹೋಗಿದ್ನಲ್ಲ ಸತ್ಯರೆಡ್ಡಿ ಅಂತ ವ್ಯಕ್ತಿ, ಅವನ್ ಬಂದು ಹದಿನೈದು ದಿನಕ್ಕೆ ಮುಂಚೆ ಆ ವಿಚಾರ ಬಸವೇಶ್ವರ ನಗರ ಸ್ಟೇಷನ್ ಅಲ್ಲಿ ಮುಗಿದು ಅವನು ಜೈಲ್ಗೆ ಹೋಗಿ ಅವನು ಬೇಲ್ ತಗೊಂಡು ಹೊರಟೋಗಿದ್ದಾನೆ.
ವಿಷಯ ವಿಷಯ ಹಾಂ,
ಅದಾದ್ಮೇಲೆ ನಿನ್ನೆ ಇದ್ದಕ್ಕಿದ್ದಂಗೆ
ಆಗ ನಿಮ್ಮನ್ನು ಕರೆದಿಲ್ವಾ?
ನಮ್ಮನ್ ಕರ್ದಿಲ್ಲ, ಇವತ್ತು A P Arjun arrest ಅಂತ ಮೊನ್ನೆ ಆಗ್ತಾ ಇದ್ದಾನೆ.
ಅಲ್ಲ, ಅದು ಯಾವಾಗಲೂ ಹಾಗೆ. ಈಗ ಕಳೆದ ವರ್ಷ ನೆರೆ ಬಂದದ್ದು ಇವತ್ತು ಬರ್ತಾ ಇರುತ್ತೆ ಒಂದೊಂದು. ಹಾಗಾಗಿ ಹಾಗೆ ಹಾಗೆ ಅದು ಆದರೆ ನೆರೆ ಬಂದಿರುತ್ತೆ, ಆದರೆ ನೆರೆ ಅಲ್ಲ ಅಲ್ಲ ನೆರೆ ಬಂದಿರುತ್ತೆ, ಅದು ಹದಿನೈದು ದಿವಸ ಮೊದಲು ಗೊತ್ತಿರಲ್ಲ, ಅದು ಅಷ್ಟೇ.
ಆ, ಆ, ಹಂಗೆ ಆತರ ನೆರೆ ಹೊರೆಗಳು ನೆ- ತೊರೆಗಳೆಲ್ಲ ಬರ್ ಪ್ರವಾಹ ಬರ್ತಾ ಇರುತ್ತೆ ಸರ್.
ಅಲ್ಲ, ಅರ್ಜುನ್ ಹೆಸರೇ ಯಾಕೆ ಬಂತು ಅರ್ಜುನ್ ಇಲ್ಲಿ?
ಅರ್ಜುನ್ ಹೆಸರೇ, ಅರ್ಜುನ್ ಒಬ್ಬನೇ ಇದು ಮಾಡಿರೋದು ಸರ್, ತುಂಬಾ ಜನದ ಹೆಸರು ಬಂದಿದೆ ಅಲ್ಲಿ. ಯಾಕೆಂತಂದ್ರೆ ಅವನು ತಗೊಂಡಿರೋನು ಒಬ್ಬನ ಹತ್ರ ತಗೊಂಡಿಲ್ಲ, ನನ್ನ ನಮ್ಮ ಸಿನಿಮಾದಲ್ಲಿ ಅಂತಲ್ಲ, ಒಂದ್ ಹತ್ತು ಹದಿನೈದು ಜನದ ವ್ಯಕ್ತಿಗಳ ಹತ್ರ ತಗೊಂಡು ಹೋಗಿದ್ದಾನೆ ಅವನು ಮೋಸ ಮಾಡಿರೋನು. ಬಟ್ ಅರ್ಜುನ್ ಒಬ್ಬನ ಹೆಸರು ಏನಕ್ಕೆ ಬಂತು ಅಂತಂದ್ಬಿಟ್ಟು ಅದಕ್ಕೆ ನಾನು ಕೇಳಿದ್ದು.
ಅಲ್ಲ, ನಾವು ಅದನ್ನೇ ಕೇಳಿದ್ವಿ.
ಅಂದ್ರೆ ನನಗ್ ಗೊತ್ತಿಲ್ಲ ಸರ್, ಮಾಡಿರೋನ್ನ ಕೇಳ್ಬೇಕು ನೀವು.
ನಿಮಗೂ ಗೊತ್ತಿಲ್ಲ, ನೀವು ಹೇಳ್ಬೇಕು, ನಿಮಗೆ ಗೊತ್ತಿಲ್ಲ.
ನ್ಯೂಸ್ ಯಾರು ಮಾಡಿದನಲ್ಲ ಈ ವಿಚಾರದ ಬಗ್ಗೆ ಅವನನ್ನ ಕೇಳ್ಬೇಕು ನೀವು. ಇಲ್ಲ ಬಸವೇಶ್ವರ ನಗರ ಸ್ಟೇಷನ್ ಅಲ್ಲಿ ಹೋಗಿ ಕೇಳ್ಬೇಕು. ಯಾಕೆಂತಂದ್ರೆ ಯಾವಾಗ ನಾನು ಟೂ ತೌಸಂಡ್ ನೈನ್ ಇಂದ ಸಿನಿಮಾ ಮಾಡ್ತಾ ಇದ್ದೀನಿ ಸರ್. ಅಂಬಾರಿ ಯೋಗಿ ಒಂದ ಬ- ತುಂಬಾ ಜನ ಹೊಸ ಹೊಸ ಹೊಸಬ್ರನ್ನೆಲ್ಲ ಅಂಬಾರಿ ಯೋಗಿನ ಇಂಟ್ರೊಡ್ಯೂಸ್ ಮಾಡ್ಬೇಕಾದ್ರೂ ಕಮಿಷನ್ ತಗೋಬೇಕಾಗಿತ್ತು, ಧ್ರುವನ್ನ ಇಂಟ್ರೊಡ್ಯೂಸ್ ಮಾಡ್ಬೇಕಾದ್ರೂ ಕಮಿಷನ್ ತಗೋಬೇಕಿತ್ತು, ಆ ಬ- ಧನಂಜಯ ಒಂದು ಸಿನಿಮಾ ಮಾಡ್ಬೇಕಾದ್ರೂ ಕಮಿಷನ್ ತಗೋಬೇಕಿತ್ತು, ಕಿಸ್ ಸಿನಿಮಾ ಮಾಡ್ಬೇಕಾದ್ರೂ ವಿರಾಟ್ ಮತ್ತೆ ಶ್ರೀಲೀಲನ ಹತ್ರನೂ ಕಮಿಷನ್ ತಗೋಬೇಕಾಗಿತ್ತು. ಹಂಗಂದ್ರೆ ಒಂದ್ ಐದು ನನ್ನ ಹತ್ರ ಒಂದ್ ಐದು ಕಾಂಪ್ಲೆಕ್ಸ್ ಇರ್ತಾ ಇತ್ತು, ಒಂದ್ ಐದು ಮನೆ ಇರ್ತಾ ಇತ್ತು ಸರ್, ಅಲ್ವಾ ಸರ್?
ಈಗ ಎಷ್ಟಿದೆ?
ಒಂದೂ ಇಲ್ಲ ಸರ್, ಒಂದೂ ಇಲ್ಲ ಸರ್, ಒಂದೂ ಇಲ್ಲ ಸರ್.